ಬ್ರೆಡ್ಡು ಮತ್ತು ತೆಂಗಿನಕಾಯಿಯನ್ನು ಉಪಯೋಗಿಸಿ ಇವತ್ತೊಂದು ಹೊಸ ಥರದ ಸ್ವೀಟನ್ನು ಮಾಡ್ತಾ ಇದ್ದೀನಿ. ಕೊಕೊನಟ್ ಮತ್ತು ಬ್ರೆಡ್ಡನ್ನು ಉಪಯೋಗಿಸಿ rasmalaiಯನ್ನು ಹೇಗೆ ಮಾಡ್ಬೋದು ಅಂತ ತೋರಿಸ್ತಾ ಇದ್ದೀನಿ. ನೀವು ಮಾಡಬೇಕಿದ್ರೆ ಅಂದ್ಕೊಳ್ಬೋದು ಇದೇನು ಚೆನ್ನಾಗಾಗತ್ತಾ ಅಂತ, ಆದರೆ ನೀವು ಒಮ್ಮೆ ಮಾಡಿದ್ರೆ ಖಂಡಿತವಾಗ್ಲೂ ಮತ್ತೆ ಮತ್ತೆ ಮಾಡಿಕೊಂಡು ತಿಂತಾ ಇರ್ತೀರಾ, ಅಷ್ಟು ಚೆನ್ನಾಗಾಗತ್ತೆ. ನೀವು ಈ ಥರ ಸ್ವೀಟನ್ನು ಸೆಕೆಗಾಲದಲ್ಲಿ ಮಾಡಿಕೊಂಡ್ರೆ ತುಂಬ ರುಚಿಯಾಗತ್ತೆ. ಯಾಕಂದರೆ ಇದನ್ನು ಒಂದು ಸ್ವಲ್ಪ ಹೊತ್ತು ಫ್ರಿಜ್ಜಲ್ಲಿ ಹಾಗೇ ಇಡಬೇಕು. ಹಾಯ್ ಫ್ರೆಂಡ್ಸ್, ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಅನುಭವ ಕಿಚನ್ಗೆ ಸ್ವಾಗತ. ರೆಸಿಪಿನ ಶುರು ಮಾಡೋಕ್ಕಿಂತ ಮುಂಚೆ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಮಾಡೋದನ್ನು ಮರಿಬೇಡಿ. ಒಂದೇ ಥರದ ಸ್ವೀಟನ್ನು ಮಾಡಿ ಮಾಡಿ ಬೇಜಾರು ಬಂದಾಗ ನಾವು ಈ ಥರ ಸ್ವೀಟನ್ನು ಟ್ರೈ ಮಾಡ್ಕೊಳ್ಬೋದು. ಮಕ್ಕಳು ದೊಡ್ಡವರು ಎಲ್ಲರೂ ಈ ಥರ ಸ್ವೀಟನ್ನು ತುಂಬಾ ಇಷ್ಟಪಟ್ಕೊಂಡು ತಿಂತಾರೆ. ನಾನಿಲ್ಲಿ ಒಲೆಯ ಮೇಲೆ ಬಾಣಲೆಯನ್ನು ಇಟ್ಕೊಂಡು ಒಂದು ಲೀಟರ್ ಆಗುವಷ್ಟು ಹಾಲನ್ನು ತಗೊಳ್ತಾ ಇದ್ದೀನಿ. ಹಾಲನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಸ್ವಲ್ಪ ದಪ್ಪವಾಗುವ ತನಕ ನಾವು ಈ ಹಾಲನ್ನು ಕುದಿಸ್ಕೊಳ್ಬೇಕಾಗತ್ತೆ. ಈ ಹಾಲು ದಪ್ಪ ಆಗಲಿಕ್ಕೆ ಒಂದು ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ತಗೊಳುತ್ತೆ. ಅಲ್ಲಿ ತನಕ ನಾವು ಈ ಥರ ಸೌಟನ್ನು ಹಾಕಿಬಿಟ್ಟು ಕೈಯನ್ನು ಆಡಿಸ್ತಾ ಇರಬೇಕು. ಸ್ವಲ್ಪ ದೊಡ್ಡದಾದ ಉರಿಯಲ್ಲೇ ನಾವು ಇದನ್ನು ಚೆನ್ನಾಗಿ ದಪ್ಪವಾಗಿ ಮಾಡ್ಕೊಳ್ಬೇಕು. ಹಾಲು ಉಕ್ಕದೇ ಇರೋ ಥರ ನಾವು ಕೈ ಆಡಿಸ್ತಾನೆ ಇರಬೇಕು. ತೆಂಗಿನಕಾಯಿ, ಹಾಲು, ಬ್ರೆಡ್ಡನ್ನು, ಕೇಸರಿಯನ್ನು ಉಪಯೋಗಿಸಿ ಈ ಥರ ಮಾಡಿದಂಥ ಸ್ವೀಟು ತುಂಬಾ ರುಚಿಯಾಗಿರುತ್ತೆ. ನಾವು ಸಹಜವಾಗಿ ಬ್ರೆಡ್ಡಿಂದ ಸ್ವಲ್ಪ ಸ್ವೀಟನ್ನು ಮಾಡೋದು ತುಂಬಾ ಕಡಿಮೆ, ಆದರೆ ಇಲ್ಲಿ ಬ್ರೆಡ್ಡನ್ನು ಉಪಯೋಗಿಸಿ ಈ ಥರ ಸ್ವೀಟನ್ನು ನಾನು ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಹಾಲು ಚೆನ್ನಾಗಿ ಕುದೀತಾ ಇದೆ. ಚೆನ್ನಾಗಿ ಹಾಲು ಕುದಿಯೋ ಟೈಮಿಗೆ ನಾವು ಇಲ್ಲಿ ಒಂದು ಮಿಕ್ಸರ್ ಜಾರಿಗೆ ಒಂದು ಬ್ರೆಡ್ಡನ್ನು ತಗೊಂಡು ಆ ಕಡೆ ಈ ಕಡೆ ಭಾಗವನ್ನು ಕಟ್ ಮಾಡಿ ತೆಗೆದುಬಿಟ್ಟು ಬಿಳಿಯಾಗಿರುವಂಥ ಭಾಗವನ್ನು ಮಾತ್ರ ಮಿಕ್ಸರ್ ಜಾರಿಗೆ ಹಾಕಿ ನಯವಾಗಿ ಪೌಡ್ರ್ ಮಾಡ್ಕೊಳ್ಬೇಕು. ಈ ಕಡೆ ನಾವು ಬಿಸಿಯಾಗಲಿಕ್ಕೆ ಇಟ್ಟಿರುವಂಥ ಹಾಲು ಚೆನ್ನಾಗಿ ಈ ಥರ ಕುದೀತಾ ಇದೆ. ಹೀಗೇನೆ ಒಂದು ಹತ್ತು ನಿಮಿಷಗಳ ಕಾಲ ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಸ್ವಲ್ಪ ಕಡಿಮೆ ಆಗಬೇಕು, ದಪ್ಪವಾಗಿ ಆಗಬೇಕು ಹಾಲು. ಸ್ವಲ್ಪ ದಪ್ಪವಾಯಿತು ಅಂದಮೇಲೆ ಇದಕ್ಕೆ ಒಂದು ಬೌಲ್ ಆಗುವಷ್ಟು ಸಕ್ಕರೆಯನ್ನು ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಸಿಹಿ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನೀವು ಇದಕ್ಕೆ ಸಕ್ಕರೆಯನ್ನು ಹಾಕ್ಕೊಳ್ಳಿ. ಸ್ವಲ್ಪ ಸಿಹಿಯಾಗೇ ಆಗಬೇಕು ಈ ಸ್ವೀಟು, ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿಯಾಗೇ ನಾನು ಸಕ್ಕರೆಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸಕ್ಕರೆಯನ್ನು ಸೇರಿಸಿದ ಮೇಲೆ ನಾವು ಒಂದು ಐದು ನಿಮಿಷಗಳ ಕಾಲ ಇದನ್ನು ಈ ಥರ ಚೆನ್ನಾಗಿ ಕೈ ಆಡಿಸ್ಕೊಳ್ಬೇಕು. ನೋಡಿ, ಹಾಲು ಸ್ವಲ್ಪ ಕಡಿಮೆ ಆಗ್ತಾ ಇದೆ, ದಪ್ಪವಾಗಿ ಆಗ್ತಾ ಇದೆ. ನೋಡಿ, ಹಾಲು ದಪ್ಪವಾಯಿತು, ಸ್ವಲ್ಪ ಕಡಿಮೆ ಆಯಿತು ಅಂದಮೇಲೆ ನೋಡಿ, ನಾನು ತೆಗೆದುಕೊಂಡಿರುವಂಥ ಒಂದು ಲೀಟರಷ್ಟು ಹಾಲು ಅರ್ಧ ಲೀಟ್ರ್ ಆಗುವಷ್ಟು ಆಗಿದೆ. ಇಷ್ಟಾದರೆ ಸಾಕಾಗತ್ತೆ. ಈಗ ನಾವು ಏನು ನಾವು ಬ್ರೆಡ್ಡನ್ನು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀವಲ್ಲ, ಅದನ್ನು ಇದಕ್ಕೆ ಸೇರಿಸ್ಕೊಳ್ಬೇಕು. ಸ್ವಲ್ಪ ದಪ್ಪವಾಗಿ ಆಗ್ತದೆ ಅಂತ. ಈ ಬ್ರೆಡ್ಡಿನ ಪೌಡ್ರನ್ನು ಹಾಕಿಬಿಟ್ಟು ಒಂದು ಐದು ನಿಮಿಷಗಳ ಕಾಲ ಈ ಥರ ಚೆನ್ನಾಗಿ ಮತ್ತೆ ಕಲಿಸ್ಕೊಳ್ಬೇಕು. ಇದು ಚೆನ್ನಾಗಿ ದಪ್ಪವಾಯಿತು ಅಂದಮೇಲೆ ಇದಕ್ಕೆ ನಾನು ಒಂದು ಚಿಟಿಕೆ ಆಗುವಷ್ಟು ಕೇಸರಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಕಲರು ಕೂಡ ಬರುತ್ತೆ, ನಂತರ ಪರಿಮಳವೂ ತುಂಬ ಚೆನ್ನಾಗಾಗತ್ತೆ ಅಂತ. ನೀವು ಕೇಸರಿ ಇಷ್ಟ ಅಂತಂದರೆ ಸ್ವಲ್ಪ ಜಾಸ್ತಿಯಾಗೇ ಹಾಕ್ಕೊಳ್ಬೋದು. ಕೇಸರಿಯನ್ನು ಹಾಕಾದ್ಮೇಲೆ ಒಂದು ಐದು ನಿಮಿಷಗಳ ಕಾಲ ಮತ್ತೆ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಈ ಕೇಸರಿಯ ಬಣ್ಣ ಮತ್ತು ಪರಿಮಳ ಬಿಟ್ಕೊಳ್ಳಿ ಅಂತ. ನೋಡಿ, ಎಷ್ಟು ಚೆನ್ನಾಗಿ ದಪ್ಪವಾಗಿ ಆಗಿದೆ ಅಂತ, ಕಲರು ಚೆನ್ನಾಗಿ ಬಂದಿದೆ.
ಇಷ್ಟಾದರೆ ಸಾಕಾಗತ್ತೆ. ನಂತರ ಮಿಕ್ಸರ್ ಜಾರ್ಗೆ ನಾನು ಒಂದು ಬೌಲಾಗುವಷ್ಟು ತೆಂಗಿನ ತುರಿಯನ್ನು ತಗೊಳ್ತಾ ಇದ್ದೀನಿ. ನಾನಿಲ್ಲಿ ಹಸಿಯಾಗಿರುವಂಥ ತೆಂಗಿನ ತುರಿಯನ್ನೇ ತಗೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಒಣಗಿರುವಂಥ ಕೊಬ್ಬರಿಯ ತುರಿ ಇದೆ ಅಂತಂದರೆ ಅದನ್ನು ಹಾಕ್ಕೊಳ್ಬೋದು. ಒಂದು ಬೌಲ್ ತೆಂಗಿನ ತುರಿಗೆ ಅರ್ಧ ಬೌಲ್ ಆಗುವಷ್ಟು ಸಕ್ಕರೆಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಒಂದ್ಸಲ ಚೆನ್ನಾಗಿ ರುಬ್ಕೊಳ್ಬೇಕು. ಇದಕ್ಕೆ ನೀರನ್ನು ಹಾಕಲಿಕ್ಕಿಲ್ಲ. ಇದಕ್ಕೇ ನಾನು ಒಂದು ಹತ್ತರಿಂದ ಹದಿನೈದು ಆಗುವಷ್ಟು ಗೋಡಂಬಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಈ ಗೋಡಂಬಿಯನ್ನು ಸ್ವಲ್ಪ ಜಾಸ್ತಿ ಬೇಕಂದ್ರೂ ಹಾಕ್ಕೊಳ್ಬೋದು. ನಂತರ ನಾನು ಒಂದು ಕಾಲು ಟೇಬಲ್ ಸ್ಪೂನ್ ಆಗುವಷ್ಟು ಏಲಕ್ಕಿಯ ಪೌಡ್ರನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಏಲಕ್ಕಿಯ ಘಮ ಮತ್ತು ಕೇಸರಿಯ ಘಮ ತುಂಬ ಚೆನ್ನಾಗಿ ಈ ಮಿಠಾಯಿಗೆ ಬರುತ್ತೆ. ನಂತರ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಪುಟಾಣಿಯನ್ನು ಅಂದರೆ ಹುರಿಗಡಲೆಯನ್ನು ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಹಾಕಿಬಿಟ್ಟು ಚೆನ್ನಾಗಿ ರುಬ್ಕೊಳ್ಬೇಕು ನಯವಾಗಿ. ಇದಕ್ಕೆ ನೀರನ್ನು ಸೇರಿಸಲಿಕ್ಕಿಲ್ಲ ನಾನು ಆವಾಗಲೇ ಹೇಳಿದ ಹಾಗೆ. ನಂತರ ಚೆನ್ನಾಗಿ ಕಲರ್ ಬರಲಿ ಅಂತ ಸ್ವಲ್ಪನೇ ಸ್ವಲ್ಪ ನಾನು food ಕಲರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಇಷ್ಟಾದರೆ ಸಾಕು. ಇದನ್ನು ಒಂದು ಪಾತ್ರೆಗೆ ನಾನು ತೆಗೆದು ಇಟ್ಕೊಳ್ತಾ ಇದ್ದೀನಿ. ನಂತರ ಒಂದು ನಾಲ್ಕು ಬಾದಾಮಿಯನ್ನು, ನಂತರ ಪಂಪ್ಕಿನ್ ಸೀಡ್ಸನ್ನು ನಾನು ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ನೀವು ಇಲ್ಲಿ ಪಿಸ್ತಾವನ್ನು ತಗೊಳ್ಬಹುದು ಅಥವಾ ಗೋಡಂಬಿಯನ್ನೇ ಬೇಕಂದರೂ ತಗೊಳ್ಬೋದು. ನಂತರ ಮಿಕ್ಸಿಯನ್ನು ಮಾಡಿ ಇಟ್ಕೊಂಡಿರುವಂಥ ಈ ತೆಂಗಿನಕಾಯಿಯ ಸಿಹಿಯಾದ ಮಿಶ್ರಣವನ್ನು ನಾವು ಈ ಥರ ಸಣ್ಣದಾಗಿ ಉಂಡೆಯನ್ನು ಮಾಡ್ಕೊಳ್ಬೇಕು. ನೀವು ಬ್ರೆಡ್ಡಿನ ಅಳತೆಯನ್ನು ನೋಡಿಕೊಂಡು ಇದರ ಉಂಡೆಯನ್ನು ಮಾಡ್ಕೊಳ್ಳಿ. ದೊಡ್ಡದಾಗಿರುವಂಥ ಬ್ರೆಡ್ ಆದರೆ ಸ್ವಲ್ಪ ದೊಡ್ಡದಾಗಿ ನೀವು ಉಂಡೆಯನ್ನು ಮಾಡ್ಕೊಳ್ಬೋದು. ಮೀಡಿಯಮ್ ಆಗಿರುವಂಥ ಬ್ರೆಡ್ಡನ್ನು ನಾನು ಇಲ್ಲಿ ತಗೊಳ್ತಾ ಇರೋದ್ರಿಂದ ಸ್ವಲ್ಪ ಸಣ್ಣದಾಗಿ ಉಂಡೆಯನ್ನು ಮಾಡ್ಕೊಳ್ತಾ ಇದ್ದೀನಿ.
ನಾವು ಮಾಡಿಟ್ಟಿರುವಂಥ ಹಾಲನ್ನು ನಾನು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಇದನ್ನು ತಣಿಸ್ಕೊಳ್ಬೇಕು, ಬಿಸಿಯಾಗಿ ಇರಲಿಕ್ಕಿಲ್ಲ. ಎಷ್ಟು ಚೆನ್ನಾಗಿ ತಣದಿದೆಯೋ ಅಷ್ಟು ಚೆನ್ನಾಗಿ ಆಗತ್ತೆ. ನಂತರ ಒಂದು ಬೌಲಲ್ಲಿ ನೀರನ್ನು ತಗೊಂಡಿದ್ದೇನೆ. ನೀವು ಬೇಕಂದರೆ ಇದನ್ನು ಹಾಲಿನಲ್ಲಿ ಸಹಿತನೂ ಅದ್ದಿ ಈ ಥರ ಉಂಡೆಯನ್ನು ಮಾಡ್ಕೊಳ್ಬೋದು. ನಾನಿಲ್ಲಿ ನೀರಲ್ಲಿ ಅದ್ದಿ ಈ ಥರ ಉಂಡೆಯನ್ನು ಮಾಡ್ಕೊಳ್ತಾ ಇದ್ದೀನಿ. ಬ್ರೆಡ್ಡನ್ನು ತಗೊಂಡು ಇದರ ನಾಲ್ಕು ಕಡೆಯೂ ಈ ಥರ ಕಟ್ ಮಾಡಿ ಈ ಗಟ್ಟಿಯಾಗಿರುವಂಥ ಭಾಗವನ್ನು ತೆಕ್ಕೊಳ್ಬೇಕು. ನಾನಿಲ್ಲಿ ಅಷ್ಟು ಬ್ರೆಡ್ಗಳನ್ನು ಇದೇ ಥರ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ, ಬೇಗನೆ ಆಮೇಲೆ ಉಂಡೆಯನ್ನು ಮಾಡ್ಕೊಳ್ಬೋದು ಅಂತ. ಆ ಕಡೆ ಈ ಕಡೆ ಗಟ್ಟಿಯಾಗಿರುವಂಥ ಭಾಗವನ್ನು ಹಾಕಿದ್ರೆ ನಾವು ಸರಿಯಾಗಿ ಉಂಡೆಯನ್ನು ಮಾಡಲಿಕ್ಕೆ ಬರೋದಿಲ್ಲ. ಅದಕ್ಕೋಸ್ಕರ ನಾನು ಈ ಥರ ಬ್ರೆಡ್ಡಿನ ನಾಲ್ಕು ಕಡೆ ಈ ಥರ ತೆಕ್ಕೊಳ್ತಾ ಇದ್ದೀನಿ. ಕಟ್ ಮಾಡಿಟ್ಟಿರುವಂಥ ಈ ಬ್ರೆಡ್ಡನ್ನು ಈ ಥರ ಒಂದು ಸಲ ನೀರಲ್ಲಿ ಅದ್ಬಿಟ್ಟು ಗಟ್ಟಿಯಾಗಿ ಈ ಥರ ಹಿಂಡ್ಕೊಳ್ತಾ ಇದ್ದೀನಿ. ನೀರಿನ ಅಂಶ ಪೂರ್ತಿಯಾಗಿ ತೆಗಿಲಿಕ್ಕಿಲ್ಲ, ಸ್ವಲ್ಪ ಹದವಾಗಿಯೇ ಇದನ್ನು ನೀರನ್ನು ತೆಕ್ಕೊಳ್ಬೇಕು. ನಂತರ ನಾವು ಮಾಡಿಟ್ಟಿರುವಂಥ ಉಂಡೆಯನ್ನು ಇದರ ಒಳಗಡೆ ಇಟ್ಬಿಟ್ಟು ಈ ಥರ ನಾವು ಉಂಡೆಯನ್ನು ಮಾಡ್ಕೊಳ್ಬೇಕು. ಮೊದಲಿಗೆ ನಾವು ಇದನ್ನು ಮಾಡಬೇಕಿದ್ರೆ ಬರೋದಿಲ್ವೇನೋ ಅಂತ ಅನಿಸುತ್ತೆ, ಆದರೆ ಬ್ರೆಡ್ಡು ಮೃದುವಾಗಿ ಇರೋದ್ರಿಂದ ನಾವು ಆರಾಮಾಗಿ ಈ ಥರ ಉಂಡೆಯನ್ನು ಮಾಡ್ಕೊಳ್ಬೋದು. ನಾವು ಹೋಳಿಗೆಯ ಹೂರಣವನ್ನು ಹೇಗೆ ಮಾಡ್ತೀವೋ ಅದೇ ಥರ ಈ ಉಂಡೆಯನ್ನು ಮಾಡ್ಕೊಳ್ಬೇಕು. ಮಾಡಿರುವಂಥ ಉಂಡೆಯನ್ನು ನಾವು ತಣಿಸಿ ಇಟ್ಕೊಂಡಿರುವಂಥ ಹಾಲಿನ ಮಿಶ್ರಣದಲ್ಲಿ ಹಾಕ್ಕೊಳ್ಬೇಕು.
ನೋಡಿ, ಇದೇ ಥರ ನಾನು ಅಷ್ಟು ಬ್ರೆಡ್ಗಳನ್ನು ಈ ಥರ ಉಂಡೆಯಾಗಿ ಮಾಡಿ ಹಾಲಿನ ಮಿಶ್ರಣದ ಒಳಗೆ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಮೊದಲು ಮೊದಲು ಈ ಥರ ಉಂಡೆಯನ್ನು ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು, ಆದರೆ ನೀವು ಒಂದು ಅಥವಾ ಎರಡನ್ನು ಮಾಡಿದ ಮೇಲೆ ಆರಾಮಾಗಿ ಈ ಥರ ಮಾಡ್ಕೊಳ್ಬೋದು. ನೋಡಿ, ಚೆನ್ನಾಗಿ ನಾವು ಈ ಥರ ಉಂಡೆಯನ್ನು ಮಾಡ್ಕೊಳ್ಬೇಕು. ನೀವು ನನ್ನ ವೀಡಿಯೋಗಳನ್ನು ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲೂ ನೋಡಬಹುದು. ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲಿ ನೋಡಿದವರು ಫಾಲೋ ಮಾಡೋದನ್ನು ಮರಿಬೇಡಿ. ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ನ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ನೀವು ಈ ಬ್ರೆಡ್ಡು ಮತ್ತು ತೆಂಗಿನಕಾಯಿಯ rasmalai ಇಷ್ಟೊಂದು ಚೆನ್ನಾಗಿ ಆಗತ್ತೆ ಅಂತ ಅಂದ್ಕೊಂಡು ಇರೋದಿಲ್ಲ, ಅಷ್ಟು ಚೆನ್ನಾಗಾಗತ್ತೆ. ನೋಡಿ, ಈ ಥರ ಅಷ್ಟು ಉಂಡೆಗಳನ್ನು ನಾನು ಮಾಡಿ ಈ ಥರ ಹಾಲಿನಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಅಷ್ಟು ಉಂಡೆಗಳನ್ನು ಮಾಡಾದಮೇಲೆ ನಾವು ಒಂದು ಸ್ಪೂನ್ನ ಸಹಾಯದಿಂದ ಇದರ ಮೇಲ್ಗಡೆ ತಾಗದೇ ಇರುವಂಥ ಭಾಗಕ್ಕೆಲ್ಲ ನಾವು ಈ ಸ್ವೀಟನ್ನು ಹಾಕ್ಕೊಳ್ಬೇಕು. ನಾವು ಕೊನೆಯಲ್ಲಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಪಂಪ್ಕಿನ್ ಸೀಡ್ಸನ್ನು ಮತ್ತು ಬಾದಾಮಿಯನ್ನು ಈ ಥರ ಹಾಕ್ಕೊಳ್ಬೇಕು. ಈ ಸ್ವೀಟನ್ನು ನಾವು ಫ್ರಿಜ್ನಲ್ಲಿ ಒಂದು ಎರಡು ಗಂಟೆಗಳ ಕಾಲ ಇಟ್ಕೊಳ್ಬೇಕು, ತುಂಬ ಚೆನ್ನಾಗಿ ರುಚಿ ಬರ್ತದೆ. ನೋಡಿ, ಇದನ್ನು ಎರಡು ಗಂಟೆಗಳ ಕಾಲ ನಾನು ಫ್ರಿಜ್ಜಲ್ಲಿ ಇಟ್ಬಿಟ್ಟು ತಂದು ಇಟ್ಕೊಳ್ತಾ ಇದ್ದೀನಿ. ರುಚಿಕರವಾದಂಥ ಬ್ರೆಡ್ಡು ಮತ್ತು ಕೊಕೊನಟ್ಟಿಂದ ಮಾಡಿರುವಂಥ rasmalai ರೆಡಿ ಆಯಿತು. ನೀವು ಒಮ್ಮೆ ಟ್ರೈ ಮಾಡಿ ಹೇಗಾಗಿದೆ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ತುಂಬ ರುಚಿಯಾಗತ್ತೆ ಈ ಥರ ಸ್ವೀಟು. ಕೇಸರಿಯ ಪರಿಮಳ, ನಂತರ ಒಳಗಡೆ ಕೋಕೋನಟ್ಟು, ನಂತರ ಏಲಕ್ಕಿಯ ಪೌಡ್ರಿನ ಪರಿಮಳ ತುಂಬ ರುಚಿಯಾಗತ್ತೆ. ಇದನ್ನು ಮಾಡಲಿಕ್ಕೆ ತುಂಬಾ ಸಾಮಗ್ರಿಗಳೇನೂ ಬೇಕಾಗೋದಿಲ್ಲ. ಬೇಗನೆ ಸುಲಭವಾಗಿ ಮನೆಯಲ್ಲಿ ಇರುವಂಥ ಕೆಲವೇ ಸಾಮಗ್ರಿಗಳಿಂದ ಈ ಥರ ಮಾಡ್ಕೊಳ್ಬಹುದು. ನೋಡಿ, ಎಷ್ಟು ಮೃದುವಾಗೂ ಆಗಿದೆ ಮತ್ತು ತುಂಬಾ ಕಲರ್ಫುಲ್ ಆಗಿದೆ, ತುಂಬ ರುಚಿ ಕೂಡ ಆಗತ್ತೆ. ಹೀಗೆ ಹೊಸ ಹೊಸ ರೆಸಿಪಿಗಳನ್ನು ಹಾಕ್ತಾ ಇರ್ತೀನಿ, ತಪ್ಪದೆ ವೀಡಿಯೋಗಳನ್ನು ನೋಡ್ತಾ ಇರಿ. ನಿಮ್ಮೆಲ್ಲರ ಪ್ರೀತಿ ಮತ್ತು ಸಪೋರ್ಟು ಹೀಗೆ ಇರಲಿ ಅಂತ ಹೇಳ್ತಾ ಇನ್ನೊಂದು ರೆಸಿಪಿ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.